ಡಾಕ್ಟರ್ Basavanneppa ಎಂ ಎ ಅಂತ ಹೇಳಿ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾಗಿ ಕೆಲಸವನ್ನು ನಿರ್ವಹಿಸ್ತಿದ್ದೇನೆ. ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ದಿವಸ ರೈತ ಬಾಂಧವರೇ, ನಾವು ಇವತ್ತು ಗ್ಲಿರಿಸಿಡಿಯ ಹಸಿರೆಲೆ ಗೊಬ್ಬರ, ಗೊಬ್ಬರದ ಗಿಡ ಅಂತ ಕರಿತೀವಿ. ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸೊ ಗೊಬ್ಬರದ ಗಿಡ ಅಂತ ಅಂದ್ಕೊಳ್ಳೇನೆ ಬಹಳಷ್ಟು ಜನ ಏನಂತಾರೆ, ಇದರಲ್ಲಿಂದ ಗೊಬ್ಬರ ಹೇಗೆ ಸಿಗುತ್ತೆ ಅಂತಕ್ಕಂಥದ್ದನ್ನು ಯೋಚನೆ ಮಾಡ್ತಾರೆ. ಆದರೆ ಹಸಿರೆಲೆ ಗೊಬ್ಬರಗಳಲ್ಲಿ ಈಗ ದಹಿಂಚ ಮತ್ತು ಸೆಣಬು ಮತ್ತು ಗ್ಲಿರಿಸಿಡಿಯಾ, ಬಿಳೆ ಪಿಸರೆ ಹೀಗಾಗಿ ಬರ್ತವೆ. ಗ್ಲಿರಿಸಿಡಿಯಾ ಅಂತಕ್ಕಂಥದ್ದು ಬಹಳ ಉತ್ತಮವಾಗಿರ್ತಕ್ಕಂಥ ಸಾರಜನಕವನ್ನು ಸ್ಥಿರೀಕರಿಸುತ್ತೆ. ಸುಮಾರು ಎರಡು ಪಾಯಿಂಟ್ ಐದರಷ್ಟು ಸಾರಜನಕವನ್ನು ಇದು ಕೊಡುತ್ತೆ ಮತ್ತು ಪಾಯಿಂಟ್ ಐದರಷ್ಟು ರಂಜಕವನ್ನು ಕೊಡುತ್ತೆ, ನಾಲ್ಕರಿಂದ ನಾಲ್ಕೂವರೆಯಷ್ಟು ಪೊಟ್ಯಾಷಿಯನ್ನ ಕೊಡುತ್ತೆ. ಸೊ ಇದನ್ನು ಮುಖ್ಯವಾಗಿ ಅದರಲ್ಲಿ ಬಳಸಬೇಕು ಅಂತಂದರೆ ಬದುಗಳ ಮೇಲೆ ಇದನ್ನು ನಾಟಿ ಮಾಡಬೇಕಾಗತ್ತೆ ಮತ್ತು ಹೊಲದ ಸುತ್ತಲೂ ಕೂಡ ಇದನ್ನು ನಾಟಿ ಮಾಡೋದ್ರಿಂದ ಸೊ ಇದು ಎಲೆಗಳನ್ನು ನಾವು ಹೊಲಕ್ಕೆ ಹಾಕೋದ್ರಿಂದ, ಗದ್ದೆಗೆ ಹಾಕೋದ್ರಿಂದ ಸಾರಜನಕವನ್ನು ಇದು ಪೂರೈಸುತ್ತೆ. ಮತ್ತು ಅದರ ಜೊತೆ ಜೊತೆಗೇನೆ ಬದುವಿನಲ್ಲಿ ಹಚ್ಚೋದ್ರಿಂದ ಇಲಿಗಳನ್ನು ಹತೋಟಿ ಮಾಡುತ್ತೆ, ಹೆಗ್ಗಳಗಳನ್ನು ಹತೋಟಿ ಮಾಡುತ್ತೆ ಮತ್ತು ಜೀವಂತ ಬದುವಾಗಿ ಇದನ್ನು ಬಳಸ್ಬೋದು. ಮತ್ತು ವಾತಾವರಣದಲ್ಲಿ ಸುಮಾರು ಎಪ್ಪತ್ತೆಂಟು ಪರ್ಸೆಂಟ್ ಸಾರಜನಕ ಪುಕ್ಷಟೆ ಆಗುತ್ತೆ, ಸಿಗುತ್ತೆ. ಅದನ್ನು ಇದನ್ನು ಸ್ಥಿರೀಕರಿಸುತ್ತೆ. ಜೊತೆ ಜೊತೆಗೇನೆ ಇದರ ಎಲೆಗಳನ್ನು ಎರೆಹುಳು ಗೊಬ್ಬರಕ್ಕೆ ನಾವು ಬಳಸೋದ್ರಿಂದ ಎರೆಹುಳುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ಮತ್ತು ಅದು ಎರೆಹುಳು ಗೊಬ್ಬರದ ಒಂದು ಪೌಷ್ಟಿಕತೆ ಜಾಸ್ತಿ ಆಗುತ್ತೆ. ಅದರ ಜೊತೆ ಜೊತೆಗೇನೆ ನಾವು ಇದನ್ನ ಉರುವಲ ಕಟ್ಟಿಗೆಯಾಗಿ ಕೂಡ ಬಳಸ್ಕೊಳ್ಬೋದು ಮತ್ತು ಗೊಬ್ಬರ ಗಿಡ ಬಹಳಷ್ಟು ರೈತರಿಗೆ ಅನುಕೂಲ ಆಗುತ್ತೆ. ಇದನ್ನ ಹೆಚ್ಚಿನ ಉಪಯೋಗವನ್ನು ತೆಗೆದುಕೊಳ್ಬೇಕು ಅಂತೇಳಿ ನಾನು ರೈತರಲ್ಲಿ ಮನ ಮನವಿ ಮಾಡ್ಕೊಳ್ತೇನೆ. ಇದನ್ನ ಕಟಿಂಗ್ಸ್ ಅಂತಂದ್ರೆ ನಾವು ಇದನ್ನ ಕಟ್ ಮಾಡಿನೂ ಹಚ್ಬೋದು, ಬೀಜದ ಮುಖಾಂತರನೂ ನಾಟಿ ಮಾಡ್ಬೋದು. ಆದರೆ ಬೀಜದ ಮುಖಾಂತರ ಇದರ ಪ್ರಮಾಣ ಬಹಳ ಕಮ್ಮಿ ಆಗುತ್ತೆ. ಈ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಇದನ್ನ ತುಂಡು ತುಂಡುಗಳನ್ನ ಮಾಡಿ ಎರಡು ಮೂರು ಕಣ್ಣು ಇದ್ದಂಗೆ, ಒಂದು ಕಣ್ಣು ನೆಲದಲ್ಲಿ ಹಚ್ಚಬೇಕು, ಎರಡು ಕಣ್ಣುಗಳ ಮೇಲೆ ಇರಬೇಕು. ಸೊ ಸುಮಾರು ಒಂದು ಎಕರೆಗೆ, ಎರಡೂವರೆ ಎಕರೆಗೆ ನಾಲ್ಕು ಸಾವಿರ ತುಂಡುಗಳು ಬೇಕಾಗುತ್ತೆ. ಇದನ್ನು ಹಚ್ಚೋದ್ರಿಂದ ಬಯೋಮಾಸ್ ಅಂತ ನಾವು ಕರಿತೀವಿ. ಅಂದ್ರೆ ಹಸಿರೆಲೆಯ ಒಂದು ಗೊಬ್ಬರದ ಪ್ರಮಾಣ ಅದು ಜಾಸ್ತಿ ಸಿಗುತ್ತೆ. ಅದನ್ನು ಭೂಮಿಗೆ ಹಾಕೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಭೂಮಿಯ ಫಲವತ್ತತೆಯನ್ನು ಜಾಸ್ತಿ ಮಾಡ್ಬೋದು, ಸಾವಯವ ಇಂಗಾಲವನ್ನು ಹೆಚ್ಚಿಗೆ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಾಗಿ ನನ್ನ ದೂರವಾಣಿ ಸಂಖ್ಯೆ eight zero seven three five six seven double nine five.
ನನ್ನ ಹೆಸರು ಡಾಕ್ಟರ್ Basavanneppa ಎಂ ಎ ಅಂತೇಳಿ, ಸಾವಯವ ಕೃಷಿ ಸಂಶೋಧನಾ.
ನಮಸ್ಕಾರ.